ಓಂ ಅಧಃ ಪೂರ್ಣಂ ಜಗತ್ಪ್ರಾಣಾನ್ನ ಸಂಸ್ಕೃತಂ ಸಂಸ್ಕೃತಿಂ ಗುರುಂ ಕೃಷಿಕಂ ಸೈನಿಕಂ ಗಾಂಚ ವಂದೇ ಭಾರತ ಮಾತರಂ. ಅಸ್ತು ತೇಜಸ್ವಿನೋ ಧೀತಂ ಅಸ್ತು ಚ ಬ್ರಹ್ಮವರ್ಚಸಂ ಸಂಪಾದಯೇಮಹಿ ಸಹ ಸಹ ವೀರ್ಯಂ ಕೃಷೀಮಹಿ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. TV Vikrama ವಾಹಿನಿಯ ಸಮಸ್ತ ಗೀತಾ ಚಿಂತಕರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಗೀತೆಯ ಅಧ್ಯಾಯಗಳ ಸಾರವನ್ನು ಗ್ರಹಿಸುವ ಹಿನ್ನೆಲೆಯಲ್ಲಿ ನಾವು ಈ ಹಿಂದೆ ಹದಿನೈದು ಅಧ್ಯಾಯಗಳ ಚಿಂತನೆಯನ್ನು ಮುಗಿಸಿದ್ದೇವೆ. ಈ ಹದಿನಾರನೆಯ ಅಧ್ಯಾಯವನ್ನು ನಾವು ಶಬ್ದವನ್ನು ಆರಂಭದಲ್ಲೇ ಕೇಳುವಂಥದ್ದು ಅಭಯಂ ಸತ್ವ ಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ಅಂತ ದೈವೀ ಸಂಪತ್ತುಗಳ ಪರಿಚಯವನ್ನು ಮಾಡಿಕೊಡ್ತಾರೆ. ಈ ದೈವೀ ಸಂಪತ್ತಿಗೆ ವಿರುದ್ಧವಾಗಿದ್ದದ್ದೆಲ್ಲ ಆಸುರಿ ಸಂಪತ್ತು ಅಂತ ಲೆಕ್ಕ. ಆ ಸಂಪತ್ತುಗಳ ಪ್ರತಿಯೊಂದು ಶಬ್ದದ ವಿವರ ಏನು, ಅದರ ಶಬ್ದಗಳಲ್ಲಿ ಇರುವಂತಹ ಸ್ವಾರಸ್ಯ ಏನು ಅನ್ನೋದನ್ನು ನಾವು ಶ್ಲೋಕಗಳ ಚಿಂತನೆಯನ್ನು ನಡೆಸುವಾಗ ನೋಡಿದ್ದೇವೆ. ಆದರೂ ಮುಖ್ಯವಾಗಿ ಒಬ್ಬ ವ್ಯಕ್ತಿಗೆ ಮೊದಲು ಅಧ್ಯಾತ್ಮದಲ್ಲಿ ತಾನು ನೆಲೆ ಊರಬೇಕು ಅಂತಿದ್ದಾಗ ಅವನಲ್ಲಿ ಇರಬೇಕಾದ ಕ್ವಾಲಿಟಿ ಏನು? ಅಭಯಂ, ನಿರ್ಭಯವಾಗಿರುವಂತಹ ಒಂದು ಬದುಕು. ಯಾವಾಗ ಒಬ್ಬ ತಪ್ಪು ಮಾಡ್ತಾನೋ ಅಥವಾ ಯಾವಾಗ ಇನ್ನೊಬ್ಬನಿಗೆ ಕೇಡನ್ನು ಬಗೆದಿರ್ತಾನೋ ಅವನಿಗೆ ನಿರ್ಭಯವಾಗಿರ್ಲಿಕ್ಕೆ ಕಷ್ಟ ಆಗುತ್ತೆ. ಯಾರು ಹೇಗಿದೆಯೋ ಬದುಕು ಹಾಗೆ ಎಲ್ಲರ ಮುಂದೆಯೂ ಕುಲ್ಲಂ ಕುಲ್ಲ ಅಂತ ನಾವು ಶಬ್ದ ಹೇಳ್ತೇವಲ್ಲ, ನೇರವಾಗಿ ಯಥಾವತ್ತಾದ ಬದುಕನ್ನು ನಡೆಸ್ತಾ ಇದ್ದವನಿಗೆ ಯಾರ ಕಣ್ಣಲ್ಲಿಯೂ ಕಣ್ಣಿಟ್ಟು ನೋಡಿ ಮಾತನಾಡುವುದಕ್ಕೆ ಅವನಿಗೆ ಭಯ ಇರುವುದಿಲ್ಲ. ಇದು ಅಧ್ಯಾತ್ಮದಲ್ಲಿ ಬೇಕಾದ ಮೊದಲ ಕ್ವಾಲಿಟಿ ಅನ್ನುವ ಹಾಗೆ ಇಂತಹ ಅಪರೂಪದ ಅನೇಕ ಅಂಶಗಳನ್ನು ಇಲ್ಲಿ ಹೇಳ್ತಾರೆ. ಸತ್ವ ಸಂಶುದ್ಧಿ ಅಂತಂದ್ರೆ ಸತ್ವ ಅಂದ್ರೆ ಮನಸ್ಸು, ಮನಸ್ಸಿನಲ್ಲಿ ಶುದ್ಧವಾದ ಭಾವ. ಅದಕ್ಕೆ ಬರೀ ಶುದ್ಧಿ ಹೇಳಿಲ್ಲ, ಸಂಶುದ್ಧಿ, ಪರಮಾತ್ಮನ ಎಚ್ಚರದೊಂದಿಗೆ ಕೂಡಿದ ನಿಷ್ಕಲ್ಮಶತೆ. ಆ ನಿಷ್ಕಲ್ಮಶತೆಯಿಂದ ಕೂಡಿ ಜ್ಞಾನಯೋಗ ವ್ಯವಸ್ಥಿತಿ, ಅರಿವು ಪಡೆಯಬೇಕು ಅನ್ನುವಂತಹ ನಿರಂತರವಾದ ಕೃಷಿ ಮಾಡುವ ಅಭ್ಯಾಸ. ಯಾರು ಸುಖವಾಗಿರ್ತಾನೆ ಅಂದರೆ, ಯಾರು ಫ್ರೆಂಡ್ಸ್ ಇಲ್ಲದೆ ಇದ್ರು ಪುಸ್ತಕದ ಅಭ್ಯಾಸ ಯಾರಿಗಿರುತ್ತೋ ಅವನು ಯಾವತ್ತೂ ಏಕಾಕಿ ಆಗಲ್ಲ. ಯಾವಾಗಲೂ ಒಂದು ಒಳ್ಳೆ ವಿಷಯದಲ್ಲಿ ಆತನ ಮನಸ್ಸು ರತವಾಗಿರುತ್ತೆ ಅನ್ನುವ ಕಾರಣಕ್ಕಾಗಿ ಆತ ಸುಖಿಯಾಗಿರ್ತಾನೆ. ಇದೆಲ್ಲವೂ ಅಧ್ಯಾತ್ಮದಲ್ಲಿ ಓದುವುದು ಅಂದರೆ ಪುಸ್ತಕದಿಂದಲೇ ಓದಬೇಕು ಅಂತೇನಿಲ್ಲ. ನಾವು ಪರಿಸರವನ್ನು ಗಮನಿಸುವಾಗಲೂ ಅಲ್ಲೂ ಓದ್ಲಿಕ್ಕೆ ಬೇಕಾದಷ್ಟು ಅಂಶಗಳಿವೆ. ಒಂದು ಗಿಡ, ಒಂದು ಮರ, ಒಂದು ಪ್ರಕೃತಿಯಲ್ಲಿ ಸಿಗುವ ಯಾವುದೇ ಥರದ ಪ್ರಾಣಿ ಪಕ್ಷಿ ಕ್ರಿಮಿಕೀಟ ಗಿಡಗಳೆಲ್ಲವೂ ಕೂಡ ಒಂದು ಪಠ್ಯವಾಗಿ ಒಬ್ಬನಿಗೆ ಕಣ್ಣ ಮುಂದೆ ಬಂತು ಅಂತಾದಾಗ ಅದರ ಅಪೂರ್ವತೆಯನ್ನು ಅರ್ಥ ಮಾಡಿಕೊಂಡಾಗ ಅದರ ಹಿಂದೆ ಇರುವ ತಾಕತ್ತು ಅಥವಾ ಕಣ್ಗಾವಲು ಯಾವುದು ಅನ್ನುವುದು ಅವನ ಮನಸ್ಸಿನಲ್ಲಿ ಪ್ರಶ್ನೆಯಾಗಿ ಮೂಡಿದಾಗ, ಜನ್ಮಾದಿ ಅಸ್ಯ ಯತಃ, ಯಾರಿಂದಾಗಿ ಜಗತ್ತಿನ ಎಲ್ಲ ಹುಟ್ಟು ಸ್ಥಿತಿ ಲಯಗಳೆಲ್ಲ ಉಂಟಾಗುತ್ತೋ ಅಂಥವನ ಕೈಚಳಕದಿಂದ ಎಷ್ಟೆಲ್ಲ ಚಂದದ ಜಗತ್ತು ನನ್ನ ಕಣ್ಣ ಮುಂದೆ ನಮಗೋಸ್ಕರ ನಿರ್ಮಾಣ ಆಗಿ ಅದರ ಎಲ್ಲ ಸೌಖ್ಯವನ್ನು ನಮಗಾಗಿ ತೆರೆದಿಟ್ಟಂಥದ್ದಕ್ಕೆ ನಾನು ಕೃತಜ್ಞನಾಗಿರಬೇಕು ಅನ್ನುವ ಎಚ್ಚರ ಆತನಿಗೆ ಸಹಜವಾಗಿ ಮೂಡುತ್ತೆ. ಇದು ಯಾರೋ ಹೇಳಿಕೊಟ್ಟು ಬರಬೇಕಾದ್ದಿಲ್ಲ. ಕೆಲವೊಂದು ಸರ್ತಿ ಅವರ ಒಡನಾಟದಿಂದ ಅಂತಹ ಅಂಶಗಳನ್ನು ನಾವು ಗುರುತಿಸುವುದಕ್ಕೆ ಬೇಕಾದ ಕಣ್ಣು ದೃಷ್ಟಿ ನಮಗೆ ಬರುತ್ತೆ ಅನ್ನೋದು ಸತ್ಯ. ಆದರೆ ಅದು ಜೀವದಲ್ಲಿ ಆಸಕ್ತಿ ಇದ್ರೆ ಮಾತ್ರ. ಇಲ್ಲಾಂದ್ರೆ ಕೆಲವರನ್ನ ಅತ್ಯಂತ ಸುಂದರವಾದ ಪರಿಸರದ ನಡುವೆ ಕೊಂಡೋಗಿಟ್ರೆ ಇದೇನು ಬೆಟ್ಟ ಗುಡ್ಡ ಮರ ಗಿಡ ಅಂತಾರೆ. ಯಾಕಂದ್ರೆ ಅವರಿಗೆ ಆಸ್ವಾದಿಸುವ ರಸದ ಭಾವವೇ ಇಲ್ಲ ಅಂತಾದಾಗ ಅವರಿಗೇನು ಅದರಲ್ಲಿ ವಿಶೇಷತೆ ಕಾಣುವುದಿಲ್ಲ. ತಿಳುವಳಿಕೆ ಅಂತನ್ನುವುದಕ್ಕೆ ಹಸಿವು ಮಾತ್ರ ಬೇಕಾಗಿರುವುದು ಹೊರತು ಪುಸ್ತಕವೂ ಬೇಡ ಅಥವಾ ಇನ್ಯಾವುದೇ ಹೊರಗಿನಿಂದ ಒತ್ತಾಯಪೂರ್ವಕವಾದ ಉಪದೇಶಗಳು ಬೇಡ. ತಿಳಿಯಬೇಕು ಅನ್ನುವ ಹಸಿವಿದ್ದಾಗ, ಕಣ್ಣು ತೆರೆದಿದ್ದಾಗ ಪ್ರತಿಯೊಂದರಲ್ಲೂ ಒಳ್ಳೆಯ ಅಂಶವನ್ನು ಗ್ರಹಿಸುವುದಕ್ಕೆ ಬೇಕಾದ ಗುಣಗಳು ಇದ್ದೇ ಇರ್ತವೆ. ನಾವು ಅದಕ್ಕೆ ಸರಿಯಾದ ದೃಷ್ಟಿಯನ್ನ ನಮ್ಮ ಒಡನಾಟದ ಹಿರಿಯರ ಸಂಗ್ರ ಸಂಗ್ರಹದಲ್ಲಿ ಇದ್ದರೆ ಅದು ಸಹಜವಾಗಿ ಒದಗಿ ಬರುವಂಥದ್ದು ಅಂತ. ಹೀಗೆ ದೈವಿ ಸಂಪತ್ತುಗಳ ಪರಿಚಯವನ್ನು ಮಾಡಿಕೊಡ್ತಾ ಅಭಯ, ಸತ್ವ ಸಂಶುದ್ಧಿ, ಜ್ಞಾನಯೋಗ ವ್ಯವಸ್ಥಿತಿ, ದಾನಂ ದಮಃ, ಅದಾದ ನಂತರ ಯಜ್ಞಶ್ಚ ಸ್ವಾಧ್ಯಾಯ ಸ್ತಪ ಆರ್ಜವಂ, ಅನೇಕ ಅಂಶಗಳನ್ನು ಪ್ರತಿಯೊಂದು ಬಿಡಿಸಿ ಹೇಳುವುದಿದೆ. ಮುಖ್ಯವಾಗಿ ಮನುಷ್ಯ ಬೆಳೆಯುವುದಕ್ಕೆ ಕಾರಣವಾದದ್ದು ತನ್ನಲ್ಲಿ ಮಾತನಾಡಿಕೊಳ್ಳುವುದು, ತನ್ನ ಬಗ್ಗೆ ಮಾತನಾಡಿಕೊಳ್ಳುವುದು. ಇದು ಇಲ್ವೇ ಇಲ್ಲ ಇವತ್ತು. ಸ್ವಾಧ್ಯಾಯ ಅನ್ನೋದು ಯಾವತ್ತಿಗೂ ನಮ್ಮಲ್ಲಿ ನಷ್ಟವಾಗಿ ಹೋಗಿದೆ. ಸ್ವಾಧ್ಯಾಯ ಅಂದ್ರೆ ಯಾವುದೋ ಪುಸ್ತಕ ಹಿಡಿದು ಓದುದು ಅಂತ ಅಷ್ಟೇ ಆಗ್ಬಿಟ್ಟಿದೆ. ಅದು ಸ್ವಾಧ್ಯಾಯ ಅಲ್ಲ. ನನ್ನ ಬೆಳವಣಿಗೆಯ ಕುರಿತಾದ ಚರ್ಚೆಯನ್ನ ನನ್ನಲ್ಲಿ ನಾನು ಮಾಡುವಂಥದ್ದನ್ನ ಸ್ವಾಧ್ಯಾಯ ಅಂತ ಹೇಳುದು. ನಾನು ನಿನ್ನೆಗಿಂತ ಇವತ್ತು ಎಷ್ಟು ಬೆಟರ್ ಆಗಿದ್ದೇನೆ, ಯಾವ ವಿಷಯದಲ್ಲಿ ಅರಿವು ನನಗೆ ಹೆಚ್ಚಿದೆ, ಯಾವ ಸ್ಕಿಲ್ಲನ್ನು ನಾನು ಇನ್ನೂ ಹೆಚ್ಚು ಅಭ್ಯಾಸ ಮಾಡಿಕೊಂಡಿದ್ದೇನೆ, ಯಾವ ಪ್ರತಿಭೆಗೆ ನನ್ನಲ್ಲಿ ನಾನು ಚೆನ್ನಾಗಿ ನೀರು ಗೊಬ್ಬರಗಳನ್ನು ಹಾಕಿ ಬೆಳೆಸುವುದಕ್ಕೆ ಪ್ರಯತ್ನಿಸಿದ್ದೇನೆ ಅನ್ನುವ ಈ ಜಿಜ್ಞಾಸೆ ನನ್ನೊಳಗೆ ನನ್ನ ಬಗ್ಗೆ ಆಯಿತು ಅಂತಾದರೆ ಆವಾಗ ಅವನು ಪ್ರತಿ ದಿವಸವೂ ಹೊಸತನ್ನು ಪಡೀತಾನೆ, ಹೊಸ ಬೆಳವಣಿಗೆಯನ್ನು ಹೊಂದುತ್ತಾ ಇರ್ತಾನೆ. ಇದರಿಂದ ಅವನ ಏಳಿಗೆ ಸಹಜವಾಗಿ ಉಂಟಾಗುತ್ತೆ ಅನ್ನೋದನ್ನ ಕೃಷ್ಣ, ಇದೆಲ್ಲ ದೈವಿ ಸಂಪತ್ತುಗಳು. ದೈವಿ ಸಂಪತ್ತು ಅಂತಾರೆ ದೇವ ದೇವರ ಕೋಣೆಯಲ್ಲಿರುವ ಸಂಪತ್ತು ಅಂತ ಅರ್ಥ ಅಲ್ಲ, ನಮ್ಮಲ್ಲಿ ನಾವು ಬೆಳೆಸಿಕೊಳ್ಳಬೇಕಾದ ಗುಣ. ಇಷ್ಟು ಆ ಪೂಜೆಗೆ ಬೇಕಾದ ವ್ಯವಸ್ಥೆ ಅಂತ ಅನ್ನುವುದನ್ನ ನಮ್ಮ ಪ್ರತಿಯೊಂದು ಚರ್ಯೆಯಲ್ಲೇ ಜೋಡಿಸಿಕೊಟ್ಟ ಮೇಲೆ ಇದನ್ನೇ ನಾವು ದೇವರಿಗೆ ಪುಷ್ಪ ಅಂತ ಅರ್ಚಿಸಬೇಕಾದದ್ದು. ಹೊರಗಿನಿಂದ ಒಂದು ಮಾಲೆ, ಒಂದು ಅರ್ಚನೆ ಮಾಡುವುದಕ್ಕಾಗಿ ಬಳಸುವ ಬಿಡಿ ಹೂಗಳು ಇದ್ದೇ ಇರ್ತವೆ. ಇದರ ಜೊತೆಗೆ ಅದು ನಮ್ಮಲ್ಲಿ ನೈತಿಕ ಮೌಲ್ಯಗಳಾಗಿದ್ದರೆ ಮಾತ್ರ ದೇವರು ಆ ಪುಷ್ಪವನ್ನು ಸ್ವೀಕರಿಸ್ತಾನೆ. ಅದನ್ನೇ ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಂ ಇಂದ್ರಿಯ ನಿಗ್ರಹ ಸರ್ವಭೂತ ದಯಾ ಪುಷ್ಪಂ ಸತ್ಯಪುಷ್ಪಂ ವಿಶೇಷತಃ ದಾನ ಪುಷ್ಪ ಕ್ಷಮಾ ಪುಷ್ಪ ಇತ್ಯಾದಿಗಳನ್ನೆಲ್ಲ ಹೇಳಿ ಇದರಿಂದ ಏಭಿಸ್ತುಷ್ಯತಿ ಕೇಶವಃ, ಇವುಗಳಿಂದ ತುಷ್ಟಿ ಹೊಂದುತ್ತಾನೆ ಹೊರತು ಹೊರಗಿನಿಂದ ಸಾವಿರಾರು ಲಕ್ಷಗಟ್ಟಲೆ ರೂಪಾಯಿಯ ಕಮಾನುಗಳನ್ನು ಹಾಕಿ ಅಲಂಕಾರಗಳನ್ನು ಮಾಡಿ ಚಂದ ಮಾಡಿ ಒಳಗಿನಿಂದ ಮನಸ್ಸೇ ಗಬ್ಬು ನಾಥ ಹೊಡಿತಾ ಇದೆ ಅಂತಂದ್ರೆ ಅದು ಯಾವ ಸೌಖ್ಯವನ್ನು ನಮ್ಮೊಳಗೆ ತಂದು ನೀಡುವುದಿಲ್ಲ ಅನ್ನುವುದನ್ನ ಈ ದೈವಿ ಸಂಪತ್ತಿನ ಪರಿಚಯಕ್ಕೋಸ್ಕರ ಕೊಟ್ಟ. ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ಒಳ್ಳೆಯ ಪರಿಸರ ಇರುವ ಮನೆತನದಲ್ಲಿ ಹುಟ್ಟಿ ಬರುವುದು ಕೂಡ ಒಂದು ದೊಡ್ಡ ಸಂಪತ್ತು ಆತನಿಗೆ. ಅದು ಬಂತು ಅಂತಾದಾಗ ಈ ಸಂಪತ್ತುಗಳಿಗೆಲ್ಲದಕ್ಕೂ ಬೆಲೆ ಬರುತ್ತೆ. ಕೆಲವೊಂದು ಸರ್ತಿ ಕೊನೆಗೆ ಈ ಮಾತನ್ನು ಸ್ಪಷ್ಟಪಡಿಸ್ತಾನೆ ಕೃಷ್ಣ, ಕೆಸರಲ್ಲಿ ಹುಟ್ಟಿದ್ರೂ ಕಮಲ ಕಮಲವೇ ಅಂತ. ಅದರಿಂದಾಗಿ ಕಮಲಕ್ಕೆ ಅಯ್ಯೋ ಅದು ಕೆಸರಲ್ಲಿ ಹುಟ್ಟಿದೆ ಅದನ್ನು ಹೇಗೆ ಮುಟ್ಟುವುದು ಅಂತ ಯಾರು ಯೋಚನೆ ಮಾಡಲ್ಲ. ಎಲ್ಲಾ ಹೂಗಳಿಗಿಂತಲೂ ಹೆಚ್ಚು ದೈವಿ ಕಾರ್ಯಗಳಿಗೆ ಉಪಯೋಗವಾಗುವಂಥದ್ದು ಕಮಲ. ಆದ್ರಿಂದಾಗಿ ಅದನ್ನ ದೇವರು ಯಾಕೆ ಹಾಗೆ ಸೃಷ್ಟಿ ಮಾಡಿದ ಅಂದ್ರೆ, ನಮ್ಮ ಪರಿಸರ ಅಥವಾ ನಮ್ಮ ಸುತ್ತಲಿರುವಂತಹ ಜನರ ಸಂಬಂಧಗಳು ಅತ್ಯಂತ ಹಾನಿಕಾರಕವಾದದ್ದಾಗಿದ್ರೂ ಕೂಡ ನನ್ನ ಮನಸ್ಸಿನಲ್ಲಿ ಒಳಿತು ಇದೆ ಅಂದ್ರೆ ದೇವರು ಆ ಒಳಿತನ್ನು ಸ್ವೀಕರಿಸ್ತಾನೆ, ಕೆಸರಿನಿಂದ ಕಮಲವನ್ನು ಸ್ವೀಕರಿಸಿದಂತೆ ಅನ್ನುವ ಎಚ್ಚರಕ್ಕೋಸ್ಕರ ಈ ಮಾತುಗಳು ಬರುವಂಥದ್ದು. ಡಂಭಃ ದರ್ಪಃ ಅಭಿಮಾನಶ್ಚ ಕ್ರೋಧ ಪಾರುಷ್ಯಮೇವ ಚ ಅಜ್ಞಾನಂ ಚಾಭಿಜಾತಸ್ಯ ಪಶ್ಯ ಸಂಪದಂ ಆಸುರೀಂ. ಆಸುರೀ ಸಂಪತ್ತು ಯಾವುದು ಅಂತ ಹೇಳುವಾಗ ಡಂಭ, ನಾನು ಹೇಗಿದ್ದೇನೋ ಹಾಗೇ ನನ್ನನ್ನು ಒಪ್ಪಿಕೊಂಡ್ರೆ ಉತ್ತಮ, ನಾನು ಇಲ್ಲದಂತೆ ಎಲ್ಲರಲ್ಲಿ ತೋರಬೇಕು ಅನ್ನುವ ಬಯಕೆಯಿಂದ ಒಂದೋ ಮುಖವಾಡ, ಗೊತ್ತಿಲ್ಲದೆ ಇದ್ರೂ ಕೂಡ ಗೊತ್ತಿದೆ ಅಂತ ತೋರ್ಪಡಿಸುವಂತಹ ಒಂದು ತವಕ. ಇದರಿಂದಾಗಿ ನಾನು ಅದನ್ನು ಯಾವತ್ತೂ ಆಚರಣೆ ಮಾಡಿರಲ್ಲ, ಆದರೆ ಎಲ್ಲರಿಗೂ ಅದನ್ನು ಬೋಧಿಸ್ತೇನೆ. ಅಥವಾ ಎಲ್ಲರ ಕಣ್ಣ ಮುಂದೆ ಮಾತ್ರ ಆಚರಿಸುವಾಗ ಅಂಥದ್ದನ್ನು ಮಾಡ್ತೇನೆ, ವೈಯಕ್ತಿಕವಾಗಿ ನಾನೊಬ್ಬನೇ ಇದ್ದಾಗ ಅದರ ಬಗ್ಗೆ ನಂಗೆ ಆಸಕ್ತಿಯೇ ಇಲ್ಲ. ಇದು ಡಂಭ. ನಾವು ಅದನ್ನು ಡಂಭಾಚಾರ ಅಂತ ಶಬ್ದವನ್ನು ಕೂಡ ಬಳಸ್ತೇವೆ. ಕೃಷ್ಣ ಹೇಳಿದೆ ಇದು ದೊಡ್ಡ ಆಸುರಿ ಸಂಪತ್ತು ಅಂತ. ದೇವರ ಎದುರುಗಡೆ ಬಂದು ನಾವು ಈ ಆಸುರಿ ಸಂಪತ್ತಿನ ಜೊತೆಗಿದ್ರೆ ದೇವರು ಹೇಗೆ ನಮ್ಮನ್ನು ಸ್ವೀಕರಿಸ್ಲಿಕ್ಕೆ ಸಾಧ್ಯ? ಹಾಗಾಗಿ ಮೊದಲು ನಾನು ಇದ್ದಂತೆ ಎಲ್ಲರೂ ಒಪ್ಪಿಕೊಳ್ಳುವುದಕ್ಕೆ ಬೇಕಾಗುವಂತಹ, ಯಾಕೆಂದ್ರೆ ನಾವು ಎಷ್ಟು ಮುಚ್ಚಿಡ್ತೇವೋ ಅಷ್ಟು ಅದು ಬಿಚ್ಚಿಟ್ಟು ಗುಟ್ಟು ರಟ್ಟಾಗಿ ಅವಮಾನ ಆಗುವ ಪ್ರಸಂಗಗಳು ಜಾಸ್ತಿ. ನಾನೇ ಅದನ್ನು ಒಪ್ಪಿಕೊಂಡು ಬಿಟ್ರೆ ನೀವೇನು ಅವಮಾನ ಮಾಡ್ತೀರಿ, ನಾನು ಇರುವುದೇ ಹೀಗೆ, ನನ್ನ ವ್ಯವಸ್ಥೆ. ಇದು ಹೇಗಾಗತ್ತೆ ಅಂದ್ರೆ ಕೆಲವೊಂದು ಸರ್ತಿ ಇದು ತೀರಾ ಆ, ಅನಾಗರಿಕ ಸ್ಥಿತಿಗೆ ಹೋದಾಗ ನಾವಿರುವುದೇ ಹೀಗೆ ಅಂತ ಹೇಳುವ ಮಾತು ಬರುತ್ತೆ. ದುಷ್ಟನಾದ ನಾನು ಇರುವುದೇ ಹೀಗೆ, ನಾನು ವಸೂಲಿಯೇ ಮಾಡುವುದು ಅಂತ ಹೇಳ್ತಾನೆ, ಅದು ಗುಣ ಅಲ್ಲ. ಆದರೆ ನನ್ನಲ್ಲಿ ಆದ ತಪ್ಪನ್ನು ಒಪ್ಪಿಕೊಂಡು, ನೋಡಿ ನನ್ನಿಂದ ಇಂಥದ್ದೊಂದು ತಪ್ಪಾಗಿದೆ, ನಾನು ಇರುವುದು ಹೀಗೆ, ಅಥವಾ ನಾನು ಬಡವ, ಅಥವಾ ನನ್ನ ರೂಪ ಹೀಗಿರುವುದು, ಅಥವಾ ನಾನು ಯಾವ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೇನೆ, ನಾನು ಇಷ್ಟು ಮಾಡ್ತೇನೆ ಅಷ್ಟನ್ನು ನಿಮ್ಗೆ ಹೇಳ್ತೇನೆ, ನಾನು ಇಷ್ಟು ಮಾಡಿ ನಿಮ್ಗೆ ಇನ್ನಷ್ಟು ಮಾಡಿ ಅಂತ ಖಂಡಿತ ಹೇಳುವುದಿಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಯಾರು ಪ್ರಾಮಾಣಿಕವಾಗಿ ಪ್ರಪಂಚದ ಜೊತೆಗೆ ತನ್ನ ಸಂಬಂಧವನ್ನ ಗಟ್ಟಿಗೊಳಿಸ್ತಾ ಹೋಗ್ತಾನೋ ಅವನು ಹೆಚ್ಚು ಕಾಲ ಪ್ರಪಂಚದ ಜೊತೆಗೆ ಸಂಬಂಧವನ್ನು ಉಳಿಸ್ಕೊಳ್ತಾನೆ. ಹೀಗೆ ಡಂಭಃ ದರ್ಪಃ, ನನ್ನಷ್ಟು ದೊಡ್ಡವರು ಯಾರಿದ್ದಾರೆ, ಅಥವಾ ನನಕ್ಕಿಂತ ಇವರೆಲ್ಲ ಚಿಕ್ಕವರು, ನಾನು ನಾಲ್ಕು ಜಪ ಮಾಡ್ತೇನೆ ಅಂತಂದಾಗ ಜಪ ಮಾಡದವರನ್ನು ಕಂಡಾಗಲೆಲ್ಲ ಮೈಯೂರಿ, ನಾನೊಂದು ದೇವಸ್ಥಾನದಲ್ಲಿ ಹತ್ತು ಪ್ರದಕ್ಷಿಣೆ ಹಾಕ್ತೇನೆ ಅಂತಂದಾಗ ಒಬ್ಬ ಒಂದೇ ಪ್ರದಕ್ಷಿಣೆ ಹಾಕಿ ಹೋದ ಅಂದ್ರೆ ಅವನು ಕಂಡ್ರೆ ಮನಸ್ಸಿನಲ್ಲಿ ಸಿಟ್ಟು, ಏನು ಎಷ್ಟು ಕೆಲಸ ಅಂತ ಬೇರೆ ಎಲ್ಲ ಮಾಡ್ತಾರೆ, ಆಮೇಲೆ ಬರಬೇಕಾದದ್ದು ಇಲ್ಲೇ ಅಲ್ಲ, ಇಲ್ಲೇ ಒಂದು ನಾಲ್ಕು ಪ್ರದಕ್ಷಿಣೆ ಹಾಕಿ ಹೋಗಿದ್ರೆ ಏನು ಅಂತ ಸಣ್ಣ ಸಣ್ಣ ವಿಚಾರದಲ್ಲಿ ನಾನು ಮಾಡುವುದರಿಂದ ಇನ್ನೊಬ್ಬರಲ್ಲಿ ಅದರ ಲೋಪವನ್ನ ದೋಷವನ್ನ ಗುಣಿಸುವಂತಹ ಸ್ಥಿತಿಗೆ ನಾನು ಬಂದು ನಿಲ್ತೇನೆ ಅಂದ್ರೆ ಅದು ಮತ್ತು ಆಸುರಿ ಸಂಪತ್ತು. ಇಲ್ಲಿ ಯಾವುದೇ ಒಂದು ಅನುಷ್ಠಾನದ ವಿಧಿಯನ್ನು ನಮಗೆ ಅವರು ಹೇಳ್ತಾರೆ ಅಂದ್ರೆ ಅದನ್ನು ನಾವು ಮಾಡ್ಲಿಕ್ಕೆ ಹೇಳುವುದು ಹೊರತು ಇನ್ನೊಬ್ಬ ಮಾಡ್ತಾ ಇದ್ದಾನ ಅಂತ ನೋಡ್ಲಿಕ್ಕೆ ಹೇಳಿದ್ದಲ್ಲ ಅದು. ನಾನೇನ್ ಮಾಡ್ತಾ ಇದ್ದೇನೆ ಅದನ್ನು ಇನ್ನೆಷ್ಟು ಚಂದ ಹೇಗೆ ಮಾಡ್ಬೋದು, ನಾನೇನ್ ಮಾಡ್ತಾ ಇದ್ದೇನೆ ಅದರಲ್ಲಿ ಎಷ್ಟು ಲೋಪದೋಷಗಳಿವೆ, ಲೋಪದೋಷಗಳಿದ್ದಾಗ ಹೀಗಿರುತ್ತೆ ಅಂತ ಯಾವುದೋ ಒಂದು ವಿಷಯವನ್ನು ಹೇಳಿದ್ರು ಅಂತ ಇಟ್ಕೊಳ್ಳಿ, ಅದು ನನ್ನ ಬಗ್ಗೆ ನನಗೆ ನೋಡ್ಕೊಳ್ಳಿಕ್ಕೆ ಅನಲೈಸ್ ಮಾಡಲಿಕ್ಕೆ ಕೊಟ್ಟದ್ದು ಹೊರತು ಲೋಪದೋಷಗಳನ್ನು ಹಿಡ್ಕೊಂಡು ಯಾರಲ್ಲಿ ಎಷ್ಟಿದೆ, ಅವನ ಪ್ರಮಾಣ ಎಷ್ಟು, ಇವನ ಪ್ರಮಾಣ ಎಷ್ಟು, ಇವನೆಷ್ಟು ಸಜ್ಜನ, ಇವನೆಷ್ಟು ದುರ್ಜನ, ಇವನೆಷ್ಟು ಪುಣ್ಯವಂತ, ಇವನೆಷ್ಟು ಪಾಪಿಷ್ಠ ಅಂತ ಲೋ ಲೋಕದ ಲೆಕ್ಕಾಚಾರ ಹಾಕ್ಲಿಕ್ಕೆ ಇರುವಂತಹ ಬುದ್ಧಿ ಅದು ಆಸುರಿ. ಅದು ಬಿಟ್ಟು ಅದು ನನಗಾಗಿ ಇರುವಂಥದ್ದು, ನನ್ನ ವೈಯಕ್ತಿಕ ಬೆಳವಣಿಗೆಗೋಸ್ಕರ ಹೇಳಿರುವಂಥದ್ದು ಅಂತ ನನ್ನ ಜೊತೆಗೆ ನಾಲ್ಕು ಜನ ಬರ್ತಾರೆ ಎಂದಾಗ ಕೇಳಿದಾಗ ಹೇಳುವುದು ತಪ್ಪಲ್ಲ. ಆದರೆ ನಾವು ಅದನ್ನ ಹೇಳುವುದು ಅಂತ ಅನ್ನೋದು ಇನ್ನೊಬ್ಬರನ್ನ ಕೆಳಗೆ ಮಾಡಿ ನಾನು ಮೇಲಾಗಬೇಕು ಅನ್ನೋದೇ ಒಂದು ಬಯಕೆ ಆದಾಗ ಅದು ಮತ್ತೆ ಆಸುರಿ ಸಂಪತ್ತಾಗುತ್ತೆ ಅಂತ ಹೀಗೆ ಇದೆಲ್ಲವನ್ನು ಹೇಳಿ ಮಾಶುಚ ಸರ್ವ ಪಾಪೇಭ್ಯೋ ಮೋಚಯಿಷ್ಯಾಮಿ, ನೀನು ಅಕಸ್ಮಾತ್ ಯಾವುದೋ ಒಂದು ತಿಳಿಯದೆ ಒಂದು ಅಪರಾಧದ ನೆಲೆಯಲ್ಲಿ ಬಂದು ನಿಂತಿದ್ದಿ ಅಂತಾದಾಗಲೂ ನಿನ್ನ ಮನಸ್ಸು ಅತ್ಯಂತ ಪಶ್ಚಾತ್ತಾಪಪಟ್ಟು ಪ್ರಾಯಶ್ಚಿತ್ತದಿಂದ ಅವನಿಗಾಗಿ ತಹತಹಿಸಿ ಇದು ಅವನ ಸಂಪತ್ತನ್ನು ಅವನಿಗೆ ಒಪ್ಪಿಸ್ತಾ ಇದ್ದೇನೆ ಅಂತ ಯಾರು ಶರಣಾಗತನಾಗ್ತಾನೋ ಅವನನ್ನ ನಾನು ಎತ್ತರಕ್ಕೆ ಏರಿಸ್ತೇನೆ ಅನ್ನುವ ಧೈರ್ಯವನ್ನು ತುಂಬಿ ಎರಡು ರೀತಿಯಾದ ಸರ್ಗಗಳು ಈ ಜಗತ್ತಿನಲ್ಲಿದೆ, ಎರಡು ಶಕ್ತಿಗಳಿವೆ. ದೇವರಿದ್ದಾನೆ ಅಂತಂದ್ಮೇಲೆ ದುಷ್ಟಶಕ್ತಿಗಳು ಇದ್ದೇ ಇರ್ತವೆ. ದುಷ್ಟಶಕ್ತಿಗಳು ಇವೆ ಅಂತ ಉಪಾಸನೆ ಮಾಡಿದ ಮೇಲೆ ದೈವವೂ ಇದ್ದೇ ಇರುತ್ತೆ. ಕೆಲವರಿಗೆ ದೈವದ ಮೇಲೆ ಬಹಳ ನಂಬಿಕೆ ಇರುತ್ತೆ, ಆದರೆ ಆ ದುಷ್ಟಶಕ್ತಿಗಳು ಅದೆಲ್ಲ ಮೂಢನಂಬಿಕೆ ಅಂತಾರೆ. ಇನ್ನು ಕೆಲವರು ದುಷ್ಟಶಕ್ತಿಗಳನ್ನು ಉಪಾಸನೆ ಮಾಡ್ತಾರೆ, ಆದರೆ ದೇವರಿದ್ದಾನೆ ಕೇಳಿದ್ರೆ ಇಲ್ಲ ಅಂತಾರೆ. ಅಯ್ಯ ಅದೆಲ್ಲ ಸುಮ್ಮನೆ ಯಾವುದೋ ಒಂದು ನೆಗೆಟಿವ್ ಫೋರ್ಸ್ ಮಾತ್ರ ಉಪಯೋಗಿಸ್ಕೊಳ್ಳಿಕ್ಕೆ ಬರೋದು, ಇದೆಲ್ಲ ಇಲ್ಲ ಅಂತ. ಒಂದು ಇದೆ ಅಂದಮೇಲೆ ಅದಕ್ಕೆ ವಿರುದ್ಧವಾದ ಇನ್ನೊಂದು ಇದ್ದೇ ಇರುತ್ತೆ. ಅದು ಜಗತ್ತಿನ ಸಾಮಾನ್ಯ ನಿಯಮ. ಅದನ್ನಾಗಿ ಎರಡು ಥರದ ಆ ವ್ಯವಸ್ಥೆ ಇದೆ. ಪ್ರವೃತ್ತಿ ಮತ್ತು ನಿವೃತ್ತಿಯ ಮಾರ್ಗದಲ್ಲಿ ಮತ್ತೆ ಬರಲಿಕ್ಕೆ ಕಾರಣವಾಗುವ ಮಾರ್ಗವನ್ನ ಪ್ರವೃತ್ತಿ ಮಾರ್ಗ ಅಂತಾರೆ. ಮತ್ ಈಗ ಮಾಡ್ತಾ ಇರುವ ಕೆಲಸದಿಂದ ಮತ್ತೆ ಇಲ್ಲಿಗೆ ಬರಬೇಕಾಗಿಲ್ಲ ಅಂದ್ರೆ, ನಾನು ಒಂದು ಕೆಲಸ ಮಾಡಿದ್ಮೇಲೆ ಅದು ಮತ್ತೆ ನಾಲ್ಕು ಜನಕ್ಕೆ ಕೆಲಸ ಮಾಡುವ ಹಾಗೆ ಆಗ್ಬಾರ್ದು, ಅದೇ ಕೆಲಸವನ್ನು ಇನ್ನೊಬ್ರು ಹತ್ತು ಸಲ ಮಾಡುವ ಹಾಗೆ ಆಗ್ಬಾರ್ದು. ಒಬ್ಬ ಒಂದು ಕೆಲಸ ಮಾಡಿ ಆದ್ಮೇಲೆ ಓಹ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇದ್ರ ಮೇಲೆ ನಾವೇನೂ ಇನ್ನೂ ವರ್ಕ್ ಮಾಡ್ಲಿಕ್ಕಿಲ್ಲ, ಒಬ್ಬ ಯಾವುದೋ ಒಂದು ವಿಷಯದ ಬಗ್ಗೆ ಪಿ ಹೆಚ್ ಡಿ ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ, ಅದನ್ನು ನೋಡಿದ್ರೆ ಇದು ಒಂದು ಪೂರ್ತಿ ಕಂಪ್ಲೀಟ್ ಆದ ವಿಷಯ ಅಂತ ಅನ್ನಿಸುವ ಹಾಗಿದ್ರೆ ಅವನು ಅದರಲ್ಲಿ ಪ್ರಾಮಾಣಿಕವಾಗಿ ತೊಡಗಿದ್ದಾನೆ ಅಂತ ಅರ್ಥ. ಅಷ್ಟು ಮಾಡಿ ಆದ್ಮೇಲೆ ಅಯ್ಯೋ ಇದರಲ್ಲಿ ಇದು ಹೇಳಬೇಕಿತ್ತು, ಅದು ಹೇಳಿಲ್ಲ, ಇನ್ನೊಂದು ಹೇಳಿಲ್ಲ, ಮತ್ತೊಂದು ಹೇಳಿಲ್ಲ ಅಂತ ಎಲ್ಲವೂ ಹೇಳಿಲ್ಲ ಅಂತಾನೆ ಅನಿಸಿಬಿಟ್ರೆ ಸುಮ್ಮನೆ ಅದು ಪುಸ್ತಕದಲ್ಲಿ ಡಾಟ್ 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 ಸಿಕ್ಕಿದೆ ಅಂತ ಇವನು ಡಾಟ್ ಡಾಟ್ ಇಟ್ಟು ಪುಸ್ತಕದಲ್ಲಿ ಹೀಗೆ ಸಿಕ್ಕಿದೆ ಅಂತ ಬರೀಲಿಕ್ಕೆ ಇವನು ಬೇಕಾ ಪಿ ಎಚ್ ಡಿ ಮಾಡ್ಲಿಕ್ಕೆ ಅನ್ನುವ ಒಂದು ಹಿನ್ನೆಲೆಯಲ್ಲಿ ನಾವು ಕೆಲಸ ಮಾಡಿದ ಮೇಲೆ ಮತ್ತೆ ಅದು ಇನ್ನೊಬ್ಬರಿಗೆ ಹೊರೆ ಕೆಲಸ ಆಗ್ಬಾರ್ದು. ಇದರ ಮೇಲೆ ಹೊಸ ಕೆಲಸ ಮಾಡ್ಲಿಕ್ಕೆ ಬೇಕಾದ್ರೆ ಒಂದು ಸ್ಫೂರ್ತಿ ಸಿಗಲಿ, ಹೊಸ ಕೆಲಸಕ್ಕಾಗಿ ಬೇಕಾಗುವಂತಹ ಮಾಹಿತಿಗಳು ಇದರಲ್ಲಿ ಸಿಗಲಿ. ಆದ್ರೆ ಈ ಕೆಲಸವೇ ಅಪ್ರಸ್ತುತ, ಈ ಕೆಲಸವೇ ಅಪ್ರಬುದ್ಧ ಅಥವಾ ಈ ಕೆಲಸವೇ ಅಪೂರ್ಣ ಅನ್ನಿಸುವ ಹಾಗೆ ಯಾರು ಆ ಮಾಡ್ತಾನೋ ಅವನು ಬೆಳೆಯುವ ದಾರಿಯಲ್ಲಿಲ್ಲ, ಅವನು ಇನ್ನು ಹಿಂದೆ ಜಾರಿ ಬಿದ್ದಿದ್ದಾನೆ ಅನ್ನೋದನ್ನ ಗ್ರಹಿಸಬೇಕು ಅಂತ ಹೀಗೆ ಹೇಳಿ, ಯಾರು ಬಯಕೆಗಳ ಬೆನ್ನ ಹಿಂದೆ ಬಿದ್ದು ತನ್ನನ್ನೇ ಕಳೆದುಕೊಂಡು ಕೊನೆಗೆ ಯಾವುದೂ ತನ್ನ ಕೈಗೆ ಸಿಗದೆ ಒದ್ದಾಟ ಪಡ್ತಾನೋ ಅವನು ಆಸುರಿ ಸಂಪತ್ತಿನ ಬೆನ್ನು ಹಿಡಿದಿದ್ದಾನೆ ಅಂತ ಅರ್ಥ. ಆದರೆ ಯಾರಿಗೆ ತನ್ನ ಸುತ್ತ ಹೊಳೆಯುವಂತಹ ನೂರಾರು ಥರದ ಆಸೆ ಆಕಾಂಕ್ಷೆಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳಿದು ಆಸೆ ಪಡಬಾರ್ದು ಅಂತ ಯಾರೂ ಹೇಳಲ್ಲ. ಎಲ್ಲವೂ ಒಂದು ರೀತಿಯಲ್ಲಿ ಮನುಷ್ಯ ಬದುಕಿರುವುದೇ ಆಸೆಯಿಂದ. ಆಸೆ ಇಲ್ಲದೆ ಇದ್ರೆ ಮನುಷ್ಯ ಅಲ್ವೇ ಅಲ್ಲ, ಅದು ಹೆಣ. ಹೆಣಕ್ಕೆ ಮಾತ್ರ ಆಸೆ ಪಡದೆ ಬದುಕಲಿಕ್ಕೆ ಸಾಧ್ಯ. ಅದು ಬಿಟ್ಟು ಉಳಿದ ಯಾರೇ ಒಬ್ಬ ಮನುಷ್ಯ ಜೀವಂತ ಇದ್ದಾನೆ ಅಂದ್ರೆ ಅವನ ಬದುಕಿನಲ್ಲಿ ಆಸೆ ಇದೆ. ನಾನು ಬದುಕಬೇಕು ಅನ್ನೋ ಆಸೆ ಇದ್ರೆ ತಾನೇ ಉಸಿರಾಟ ಆಗುವುದು. ಯಾವಾಗ ವೈದ್ಯರು ಕೆಲವೊಂದು ಸರ್ತಿ ಹೇಳುವುದುಂಟು, ನಮಗೆ ಯಾವುದೇ ರೀತಿಯಿಂದ ಈ ವೈದ್ ಈ ರೋಗಿಯನ್ನ ಚಿಕಿತ್ಸೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕೆಂದ್ರೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ ತಾನು ಬದುಕಬೇಕು ಅಂತನ್ನುವ ಆಸೆಯೇ ಇಲ್ಲ, ನಾವು ಯಾವ ಚಿಕಿತ್ಸೆ ಕೊಟ್ಟರು ಫೇಲ್ ಆಗ್ತಾ ಇದೆ ಅಂತ. ಅದಕ್ಕಾಗಿ ಮೊದಲು ಆ ವ್ಯಕ್ತಿಗೆ ಬದುಕುವ ಆಸೆ ಹುಟ್ಟುವಂತೆ ನಿಮ್ಮ ಮನೆಯ ಮಂದಿಯೆಲ್ಲ ಕೂತು ಒಂದಿಷ್ಟು ಮಾತಾಡಿ, ಅದು ಅವನಿಗೆ ಕೇಳುತ್ತೆ ಬಿಡುತ್ತೆ ಬೇರೆ ಪ್ರಶ್ನೆ, ಅದು ತಾಗತ್ತೆ. ಮನಸ್ಸು ಅಂತ ಒಂದು ಇದ್ದ ಮೇಲೆ ಅದು ಕೆಲಸ ಮಾಡಿ ತಾಗತ್ತೆ. ಅವನಿಗೆ ನಾನು ಇಂಥವರನ್ನೆಲ್ಲ ನೋಡ್ಲಿಕ್ಕೆ ಮತ್ತೆ ಮರಳಿ ನೀರೋಗನಾಗಬೇಕು, ಆರೋಗ್ಯಪೂರ್ಣನಾಗಬೇಕು ಅನ್ನುವ ಆಲೋಚನೆ ಬಂದಾಗ ನಮ್ಮ ಮದ್ದು ಕೆಲಸ ಮಾಡುತ್ತೆ ಅಂತ. ಯಾವಾಗ ಜೀವವೇ ರಿಫ್ಯೂಸ್ ಮಾಡುತ್ತೋ, ದೇಹವೇ ಇದನ್ನ ನಾನು ಒಪ್ಪಿಕೊಳ್ಳುವುದಿಲ್ಲ ಅಂತ ಅದರ ಬಗ್ಗೆ ತಿರಸ್ಕಾರ ತಾಳುತ್ತೋ, ಆವಾಗ ಯಾವ ಒಳ್ಳೆಯ ಮದ್ದು ಕೂಡ ಕೆಲಸ ಮಾಡುವುದಿಲ್ಲ ಅನ್ನೋದು ಹೇಗೋ ಹಾಗೆ ಮನುಷ್ಯನ ಒಳಗಿನ ಆಂತರ್ಯ ಸಹಜವಾಗಿ ಏನು ಅಂತಂದ್ರೆ ಹೊಸತನ್ನ ಪಡೀಬೇಕು, ನೋಡಬೇಕು, ಕೇಳಬೇಕು, ಹಾಡಬೇಕು, ಪ್ರತಿಯೊಂದರಲ್ಲೂ ತಾನು ತೊಡಗಬೇಕು ಅಂತ. ಅದು ಒಳ್ಳೇದಕ್ಕಾದ್ರೆ ಧರ್ಮ ಅರ್ಥ ಕಾಮ ಮೋಕ್ಷದಲ್ಲಿರುವ ಕಾಮ ಆಗುತ್ತೆ. ಅದು ಅಕಸ್ಮಾತ್ ಕೆಡುಕಿನ ದಾರಿ ಹಿಡಿದ್ರೆ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅನ್ನುವ ಷಡ್ವೈರಿಗಳಲ್ಲಿ ಸೇರಿದ ಕಾಮವಾಗುತ್ತೆ. ಕಾಮ ಎರಡು ಕಡೆ ಇದೆ. ಈ ಕಡೆ ಜಾರಿದ್ರೆ ಅದು ದಾರಿಯನ್ನು ಬೆಳಗಿಸತ್ತೆ. ಯಾಕ ಯಾಕೆಂದ್ರೆ ಕೃಷ್ಣನೇ ಹೇಳಿದ ಮಾತು, ಧರ್ಮಾವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಧರ್ಮಕ್ಕೆ ಅವಿರುದ್ಧವಾದ ಬಯಕೆಗಳಲ್ಲಿ ನಾನಿದ್ದೇನೆ. ಆ ಕಾಮಕ್ಕೆ ದೇವರಿಗೊಂದು ಕಾಮ ಅಂತ ಹೆಸರು ಇದೆ. ಹಾಗಾಗಿ ಬಯಕೆಯನ್ನು ಹುಟ್ಟುವುದು ಇದ್ದಾಗಲೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ. ಬಯಕೆಗಳು ಸತ್ತು ಹೋಯ್ತು ಅಂದ್ರೆ ಮನುಷ್ಯ ಸತ್ತಿದ್ದಾನೆ ಅಂತ ಅನ್ನುವ ರೀತಿಯಲ್ಲಿ ಕೆಟ್ಟ ಕಾಮನೆಗಳು ಇನ್ನೊಬ್ಬರನ್ನು ಕೊಲ್ಲುತ್ತೆ, ತನ್ನನ್ನು ಸೇರಿಸಿ ನಾಶ ಮಾಡುತ್ತೆ ಅನ್ನುವ ಕಾರಣಕ್ಕಾಗಿ ಅದನ್ನು ಬಿಡಬೇಕಾದ ಸಂಗತಿ ಅಂತ ಹೇಳಿದ್ರು. ಹೀಗೆ ಇದಮಸ್ತೀದಮಪಿಮೇ, ಅವನು ದುಷ್ಟನಾದವನು, ಆಸುರಿ ಸಂಪತ್ತಿನಲ್ಲಿ ಬೆಳೆದವನು, ಇದಿಷ್ಟಿದೆ, ಇದನ್ನು ಇನ್ನೆರಡು ಪಟ್ಟು ಮಾಡ್ತೇನೆ, ಇದನ್ನು ಹತ್ತು ಪಟ್ಟು ಮಾಡ್ತೇನೆ, ನನ್ನಷ್ಟು ಜಗತ್ತಿನಲ್ಲಿ ಇನ್ಯಾರಿಲ್ಲ, ನನ್ನಷ್ಟು ತಿಳಿದವನು ಯಾರಿದ್ದಾನೆ, ನಾನು ಸಂಪತ್ತನ್ನು ಸಂಪಾದನೆ ಮಾಡಿದವರು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಢ್ಯೋಭಿಜನವಾನಸ್ಮಿ ಕೋನ್ಯೋಸ್ತಿ ಸದೃಶೋಮಯ ಸಿದ್ಧೋಹಂ ಈಶ್ವರೋಹಂ ಬಲವಾನ್ ಸುಖಿ.
ನಾನು ಈಶ್ವರನಿದ್ದೇನೆ, ನಾನು ಎಲ್ಲವನ್ನು ನನ್ನ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದೇನೆ, ನಾನು ಸಿದ್ಧನಿದ್ದೇನೆ, ಇವರೆಲ್ಲ ಅಯ್ಯೋ ಅಸಿದ್ಧರು, ಅಯೋಗ್ಯರು ಅನ್ನುವ ರೀತಿಯಲ್ಲಿ ಉಳಿದದ್ದನ್ನು ತಾತ್ಸಾರ ಮಾಡುವ ಯೋಚನೆಯಿಂದ ತಾನೇ ಅತ್ಯಂತ ಎತ್ತರದ ಬೆಟ್ಟದಿಂದ ಜಿಗಿದು ಕೈಕಾಲು ಮುರಿದುಕೊಳ್ಳುವಂತಹ ಮಹಾ ಅನರ್ಥಕ್ಕೆ ತನ್ನನ್ನು ತಾನು ಮಾ ಈಡು ಈಡು ಮಾಡಿಕೊಳ್ತಾನೆ. ಆದ್ರಿಂದಾಗಿ ನಾನು ಹೋಮ ಮಾಡಿದ್ದು, ನಾನು ಪೂಜೆ ಮಾಡಿದ್ದು, ನಾನು ಸೇವೆ ಕೊಟ್ಟದ್ದು, ನನ್ನಿಂದಾಗಿ ದೇವರಿಗೆ ಊಟ ಕಂಡಿತು, ನನ್ನಿಂದಾಗಿ ದೇವರು ಚಂದ ಕಂಡ, ನಾನು ಕೊಟ್ಟ ಅಲಂಕಾರ ಪೂಜೆಯಿಂದಲೇ ಇವತ್ತಿಷ್ಟು ಚೆನ್ನಾಗಿ ಎಲ್ಲ ನಡೀತಾ ಇದೆ ಅನ್ನುವ ಈ ನಾನು ನನ್ನದು ಅನ್ನುವುದರ ವಿಭಕ್ತಿಗಳ ನಡುವೆ ಕಳೆದು ಹೋದವನಿಗೆ ಎಂದೂ ಸತ್ಯ ದೊರಕುವುದು ಸಾಧ್ಯ ಇಲ್ಲ. ನನ್ನನ್ನ ಈ ಕಾರ್ಯದಲ್ಲಿ ನಿಮಿತ್ತವಾಗಿಸಿಕೊಂಡಿದ್ದಾನೆ. ಯಾಕೆಂದ್ರೆ ನಾನು ಬೆಳೆದದ್ದಲ್ಲ ಹೂವು, ಎಲ್ಲಿಂದಲೋ ತಂದು ಕಟ್ಟಿದ್ದು ನಾನಲ್ಲ. ದುಡ್ಡು ಕೊಟ್ಟೆ ಅಂದ ಮಾತ್ರಕ್ಕೆ ನಾಲ್ಕು ತಿಂಗಳಿನಿಂದ ಆ ಗಿಡದ ಒಳಗಿನಿಂದ ಆದ ಎಲ್ಲ ಕ್ರಿಯೆಗಳಿಗೆ ನಾನು ಬೆಲೆ ಕಟ್ಟುವುದು ಸಾಧ್ಯ ಆಗತ್ತಾ? ಅದರಲ್ಲಿರುವ ಮಣ್ಣು, ಅದರಲ್ಲಿರುವ ನೀರು, ಅದರಲ್ಲಿರುವ ಬೆಳಕು, ಇದೆಲ್ಲ ಪ್ರಾಕೃತಿಕವಾಗಿ ಸೇರಿಕೊಂಡಿರ್ತಾನೆ ಒಂದು ಗಿಡ ಹೂವಾಗಿ ಚೆನ್ನಾಗಿ ನಮಗೆ ಇವತ್ತಿಷ್ಟು ಮಧುರವಾದ ಭಾವನೆಯನ್ನು ಹುಟ್ಟಿಸುವಂತಹ ಅಲಂಕಾರದ ವಸ್ತುವಾಗಿ ಕಾಣ್ಲಿಕ್ಕೆ ಸಾಧ್ಯ ಆದದ್ದು. ಹಾಗಾಗಿ ಜಗತ್ತಿನಲ್ಲಿ ನನ್ನೊಬ್ಬನ ಕಾರ್ಯದಿಂದ ಇದ್ಯಾವುದು ಬೆಳಗ್ತಾ ಇರುವುದಲ್ಲ. ಎಲ್ಲರೂ ಎಲ್ ಪ್ರಾಣಿಗಳು, ಪಕ್ಷಿಗಳು, ಕ್ರಿಮಿ ಕೀಟ, ಸೂರ್ಯ ಚಂದ್ರ ಎಲ್ಲರೂ ಕೂಡ ಅವರವರ ಕಾರ್ಯವನ್ನ ಅವರವರ ಕಾಲಕ್ಕೆ ಚೆನ್ನಾಗಿ ಮಾಡ್ತಾ ಇರುವುದರಿಂದ ನನ್ನ ಕಾರ್ಯವೂ ಅದರ ಜೊತೆಗೆ ಸೇರಿ ನನಗೆ ಅದರ ಫಲಿತಾಂಶ ಕಾಣ್ತಾ ಇದೆ. ಕೊನೆಗೆ ರೈಟ್ ಹಾಕಿ ನೂರು ಮಾರ್ಕು ಅಂತ ಕೊಟ್ಟು ಒಬ್ಬ ಅಧ್ಯಾಪಕ ಇದು ನನ್ನ ಕೊಡುಗೆ ಅಂತ ಹೇಳಿದ್ರೆ ಹುಡುಗರು ಹೇಳ್ತಾರೆ, ಅಯ್ಯೋ ರಾತ್ರಿ ಹಗಲು ಮನೆಯಲ್ಲಿ ಚಹಾ ಪುಡಿ ಖಾಲಿ ಮಾಡಿ ಓದಿ ಬರ್ದದ್ದು ನಾನು, ನೀವು ನೂರು ಮಾರ್ಕ್ ಕೊಟ್ರಿ ಅಂದ ತಕ್ಷಣ ಅದು ನಿಮ್ದು ಹೇಗಾಗತ್ತೆ ಅಂತ ಕೇಳ್ತಾರೋ ಇಲ್ವೋ? ನಮ್ಮದು ಪರಿಸ್ಥಿತಿ ಹಾಗೇನೆ, ಎಲ್ಲ ಪ್ರಕೃತಿಯಲ್ಲಿ ನಡೆದು ಬಂದಿರುತ್ತೆ. ಕೊನೆಗೆ ಇವ್ಯಾಲ್ಯೂ ಮಾಡುವಾಗ ಮಾತ್ರ ನಾನು ಅದನ್ನು ಸರಿಯಾಗಿ ಬಳಸಿಕೊಂಡೆ ಅಂತಂದಾಗ ಅದು ಚಂದ ಕಂಡಿತು ಅಂದ ಮಾತ್ರಕ್ಕೆ ಅದರ ಪೂರ್ತಿ ಪ್ರತಿಫಲ ನಾನು ಅನುಭ ಅನುಭವಿಸಬೇಕು ಅಂತ ಯೋಚಿಸುವುದು ತಪ್ಪು. ಪಾಠ ಮಾಡಿದ್ದೇನೆ ಅನ್ನೋದಕ್ಕೆ ನನ್ನಿಂದಾಗಿ ವಿದ್ಯೆ ಬಂತು ಅಂತ ಅನ್ನೋದಾದ್ರೂ ವಿದ್ಯೆಯನ್ನ ಕಲಿತು ಅದನ್ನು ಅಭ್ಯಾಸ ಮಾಡಿ ಅದಕ್ಕಾಗಿ ಶ್ರಮ ವಹಿಸಿದಂತಹ ಆತನ ಶ್ರಮಕ್ಕೂ ಕೂಡ ಬೆಲೆ ಇಲ್ಲದೆ ಅದು ನನ್ನ ಪಾಲು ಅಂತಂದ್ರೆ ಹೇಗೆ ಮೂರ್ಖತನವು, ಹಾಗೆ ಪ್ರಕೃತಿಯ ಎಲ್ಲದರ ಜೊತೆಗೆ ನಾನು ಒಂದು ಭಾಗ ಹೊರತು ನಾನೇ ಪ್ರಧಾನವಾದ ಅಂಶ ಅಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು. ಇದು ದೈವಿ ಸಂಪತ್ತು ಮತ್ತು ಆಸುರಿ ಸಂಪತ್ತುಗಳ ಬಗ್ಗೆ ತಿಳಿದು ನಾನು ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಅನ್ನುವ ಎಚ್ಚರವನ್ನು ಹೊಂದುವುದಕ್ಕಾಗಿ ಕೃಷ್ಣ ಈ ಮಾತುಗಳನ್ನು ಹೇಳ್ತಾನೆ. ಕೊನೆಗೆ ದೊಡ್ಡವರಾದವರು ನಿರಂತರವಾಗಿ ಏನಾದರೂ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿರ್ತಾರೆ, ತೊಡಗಿರಬೇಕು. ಯಾಕೆಂದ್ರೆ ಉಳಿದವರಿಗೆ ಈ ದೊಡ್ಡವರು ಏನ್ ಮಾಡ್ತಾರೋ ಅದರ ಪ್ರಕಾರನೇ ನಾವು ಹಾದು ಹೋಗ್ಬೇಕು. ಅಲ್ಲಿ ಏನ್ ಮಾಡ್ತಾರೆ ಆ ಪ್ರಕಾರ ನಮ್ಮ ಏಕಾದಶಿ, ಇಲ್ಲೇನ್ ಮಾಡ್ತಾರೆ ಅದರ ಪ್ರಕಾರ ನಮ್ಮ ದೀಪಾವಳಿ, ಅಲ್ಲೇನ್ ಮಾಡ್ತಾರೆ ಅದರ ಪ್ರಕಾರ ನಮ್ಮ ಗ್ರಹಣದ ಆಚರಣೆ ಅಂತ ನೋಡಿ ಕಲಿತಾರಲ್ವಾ. ನಾವು ಅದಕ್ಕೆ ಮೊದಲು ಅದಕ್ಕೆ ಸರಿಯಾದ ಮಾಹಿತಿಯನ್ನು ಕೊಡದೆ ಬೇಜವಾಬ್ದಾರಿತನದಿಂದ ತಪ್ಪು ಮಾಹಿತಿಯನ್ನು ಕಲ್ಪಿಸಿದರೆ ಅಷ್ಟು ಜನರು ಉಪಾಸನೆಯ ತಪ್ಪು ದಾರಿಯನ್ನು ಹಾಕಿಕೊಟ್ಟ ಮಹಾಪಾಪಕ್ಕೆ ಈಡಾಗಬೇಕಾದದ್ದು ನಾವು ಅನ್ನುವ ಎಚ್ಚರದಿಂದ ನಾವು ಯಾವತ್ತೂ ಕೂಡ ಗೈಡ್ ಮಾಡುವಾಗ ಏನಾದರೂ ಗೊತ್ತಿಲ್ಲ ಅಂದ್ರೆ ಈ ದಾರಿ ಗೊತ್ತಿಲ್ಲ, ಇನ್ನೊಬ್ಬರ ಹತ್ರ ಕೇಳಿ ಅಂತ ಹೇಳ್ಬಹುದು. ಆದ್ರೆ ಹೀಗೆ ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ಹೇಳಿ ಅದು ದಾರಿಯೇ ಅಲ್ಲದೆ ಹೋಗಿ ಅವನು ಹೋದವನು ಎಷ್ಟು ಬೈಕೊಳ್ತಾನೆ. ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಬೋದಿತ್ತಲ್ವ. ಯಾಕೆ ಸುಮ್ಮನೆ ನಮ್ಮನ್ನು ಇಲ್ಲದಲ್ಲದೆ ನಮ್ಮ ಸಮಯವೂ ವ್ಯರ್ಥ, ದಾರಿಯೂ ವ್ಯರ್ಥ, ಶ್ರಮವೂ ವ್ಯರ್ಥ, ನಮ್ಮ ಆ ಹೊತ್ತಿನ ಅಗತ್ಯದ ಕಾಲವನ್ನ ನಿರೀಕ್ಷೆ ಮಾಡ್ತಾ ಇದ್ದವರು ಕಾದು ಎಲ್ಲಿ ಹೊರಟು ಹೋದ್ರೋ ಗೊತ್ತಿಲ್ಲ, ಆ ಕಾರ್ಯವೇ ನಿಂತು ಹೋದೀತು ಅನ್ನುವ ಕಾರಣಕ್ಕಾಗಿ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ಹೇಳೋದು ಒಳ್ಳೇದು, ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳೋದು ಒಳ್ಳೇದು, ಗೊತ್ತಿಲ್ಲದೆ ಇದ್ರೂ ಕೂಡ ಗೊತ್ತಿದೆ ಅಂತ ಹೇಳಿದ್ರೆ ಗೊತ್ತಿದ್ದದ್ದು ಕೂಡ ಗೊತ್ತಾಗದೆ ಹೋಗುತ್ತೆ. ಅದು ಮಾತ್ರ ನಮ್ಗೆ ಯಾವತ್ತೂ ಗೊತ್ತಿರಬೇಕು. ಇದು ಹದ್ ಹದಿನಾರನೇ ಅಧ್ಯಾಯದಲ್ಲಿ ಅವನು ಎಚ್ಚರ ಕೊಟ್ಟದ್ದು ಶಾಸ್ತ್ರ ಅನ್ನೋದು ಪ್ರಮಾಣ. ಯಾವುದು ಕಣ್ಣಿಗೆ ಕಾಣುತ್ತೋ ಅದರಲ್ಲಿ ನಮ್ಮ ಕಣ್ಣು, ಮೂಗು, ಬಾಯಿ ಇತ್ಯಾದಿಗಳಿಂದ ನಾವು ಆ ವಿಷಯವನ್ನು ತಿಳ್ಕೊಂಡು ಪ್ರಮಾಣ ಅಂತ ಒಪ್ಪಿಕೊಳ್ಬೋದು. ಯಾವುದು ಕಣ್ಣಿಗೆ, ಮೂಗಿಗೆ, ನಾಲಿಗೆಗೆ, ನಮ್ಮ ಇಂದ್ರಿಯಗಳಿಗೆ ಪ್ರತ್ಯಕ್ಷಕ್ಕೆ ಗೋಚರವಲ್ಲವೋ ಆ ವಿಷಯದಲ್ಲಿ ದೊಡ್ಡವರ ಮಾತು ಶಾಸ್ತ್ರದ ಮಾತು ಅನ್ನೋದು ಅತ್ಯಂತ ಪ್ರಾಮಾಣಿಕವಾದದ್ದು ಅನ್ನೋ ದೃಷ್ಟಿಯಿಂದ ಸದ್ಯಕ್ಕೆ ನಮ್ಮ ಅನುಭವಕ್ಕೆ ಬರುವ ತನಕ ಅದರ ಮಾತನ್ನು ಅನುಸರಿಸಬೇಕು. ಆ ಮಾತಿನಿಂದ ತೊಡಗಿ ಮಾಡಿದ್ರಿಂದ, ತಿಳಿದು ತೊಡಗಿ ಅದರ ಉತ್ತರ ಬೇಕು ಅಂತ ಹುಡುಕಿ ಮಾಡಿದ್ರಿಂದ ಮುಂದೆ ಅದು ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತೆ. ಅದಕ್ಕಾಗಿ ಕಾಯಬೇಕು, ಅದಕ್ಕಾಗಿ ಈ ಕಾಯ ಬೇಕು, ಅದಕ್ಕಾಗಿ ದೇಹ ಚೆನ್ನಾಗಿ ಕಾಯಲೂ ಬೇಕು. ಹಾಗೆ ಕಾದಾಗ, ಕಾಯುವಾಗ, ಕಾಯ ಇದ್ದಾಗ ಈ ನಿಕಾಯ ಅನ್ನೋದು ಎತ್ತರಕ್ಕೆ ಏರ್ಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವ ಮಾತನ್ನ ಈ ಅಧ್ಯಾಯದ ಸಾರವಾಗಿ ಹೇಳಿದ್ದಾರೆ. ಓಂ ತತ್ಸತ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.